ಇವತ್ತಿನ ಸುದ್ದಿ ಯಾರ ಬಗ್ಗೆ ಗೊತ್ತಾ?
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಕರೆಕ್ಟು ಕಣ್ರಿ, Upendra ಅವ್ರ ಬಗ್ಗೆನೇ ನಾವಿವತ್ತು ಮಾತಾಡೋದು. ಆಕ್ಟರ್ ಡೈರೆಕ್ಟರ್ Kashinath ಅವರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ Kannada ಫಿಲ್ಮ್ ಇಂಡಸ್ಟ್ರಿಗೆ ಕಾಲಿಟ್ಟಿರೋ Upendra ರವರು ಸಾಕಷ್ಟು ಒಳ್ಳೆಯ ಫಿಲ್ಮ್ಗಳನ್ನ ಡೈರೆಕ್ಟ್ ಮಾಡಿದ್ದಾರೆ ಮತ್ತೆ ಹಲವಾರು ಫಿಲ್ಮ್ಗಳಲ್ಲಿ ಆಕ್ಟು ಕೂಡ ಮಾಡಿದ್ದಾರೆ. Upendra ಅವ್ರ ಬಗ್ಗೆ ಇವತ್ತಿನ ಸುದ್ದಿ ಏನ್ ಗೊತ್ತಾ ನಿಮ್ಗೆ? Upendra ಮತ್ತು ಅವ್ರ ಅರ್ಧಾಂಗಿ Priyanka Upendra ರವರು ಸೇರಿ ತಮ್ಮ ಹತ್ರದ ಸಂಬಂಧಿಗಳು ಮತ್ತೆ ಸ್ನೇಹಿತರನ್ನ ಕೂರ್ಗೆ ಕರ್ಕೊಂಡು ಹೋಗಿದಾರಂತೆಪ್ಪ. ಇವರೆಲ್ಲ Coorg Valley ಅನ್ನೋ ಪ್ರೈವೇಟ್ ರಿಸಾರ್ಟ್ ನಲ್ಲಿ ತಂಗಿದಾರಂತೆ. ಇದೇ ಟೈಮ್ ನಲ್ಲಿ Uppi ಅವ್ರ ನಿರ್ದೇಶನ ಮಾಡೋದಕ್ಕೆ ಒಂದು ಹೊಸ ಸ್ಟೋರಿ ಫೈನಲೈಸ್ ಮಾಡ್ತಿದಾರಂತೆ. ಈ ವರ್ಷದಲ್ಲಿ ಅವ್ರ Kalpana ಚಿತ್ರದ ಸೀಕ್ವೆಲ್ Kalpana 2 ನಲ್ಲಿ ಆಕ್ಟ್ ಮಾಡ್ತಾರಂತೆ. ಅದರ ಜೊತೆಗೆ ಹಿಂದಿಯ Oh My God ಚಿತ್ರದ Remake ನಲ್ಲೂ ಆಕ್ಟ್ ಮಾಡೋರಿದ್ದಾರೆ. Oh My God ಚಿತ್ರದಲ್ಲಿ Uppi ಅವರು ಹಿಂದಿಯಲ್ಲಿ Paresh Rawal ವಹಿಸಿದ ಪಾತ್ರವನ್ನು ಮಾಡೋರಂತೆ. ಶೂಟಿಂಗ್ ಜನವರಿ 23ಕ್ಕೆ ಶುರು ಆಗುತ್ತೆ ಅಂತ ಸುದ್ದಿ. Kannada Oh My God ನಲ್ಲಿ Akshay kumar ಅವರ ಪಾತ್ರವನ್ನ Sudeep ಅವರು ವಹಿಸ್ತಾರಂತೆ. ಇದಪ್ಪ ಸುದ್ದಿ. ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, Sandalwood ಸೆಂಟ್ರಲ್ಗೆ Subscribe ಮಾಡಿ.
ನಮಸ್ಕಾರ, ನಿಮ್ಮ Upendra ಮಾತಾಡ್ತಿದ್ದೀನಿ.
Hi guys, ನಾನು ನಿಮ್ಮ ರಾಗಿಣಿ ದ್ವಿವೇದಿ.
ಹಾಯ್, ನಮಸ್ಕಾರ, ನಾನು ನಿಮ್ ದಿಗಂತ್ ಮಾತಾಡ್ತಾ ಇದ್ದೀನಿ.
Sandalwood Central,
An exclusive YouTube channel.
Please subscribe to Sandalwood Central.